ಪೂಜೆ ತೆಗಿ.
ಬಾಯ್.
ಚುಕ್ಕಿ
ಪಾಪರ.
ಹಲೋ ಗೈಸ್, ಎಂಕಲಿತ್ತೆ Dmart ಪೋದು ಬರೋದಿಲ್ಲ. ಯಾನ್ ಒಂದೇ ಹೆಸರು ಪೋದು ಬತ್ತೆ. ಸೊ ಈಗಲೂ ದಾದ ಮತ್ತೆ ತೊಂಡೆ ಯಾನಿಕಲಿಗೆ ಅಲ್ಲಿ ರೂಮಿಗೆ ಪೋದು ತೊಪ್ಪಾವೆ. ಸೊ ಎನ್ನ ಜಾಸ್ತಿ ದಾಲಜಿ ಕಲ್ ತಿನ್ಪಿನ ಮಾತ್ರ ಕರುಮ್ ಕುರುಮ್. ಸೊ ಒಂದು ಈತು ಎಂಕಲ್ನ ಈ ಮಂತದ
ಶಾಪಿಂಗ್.
ಶಾಪಿಂಗ್. ಸೊ ಎಂಕ್ ಇತ್ತೆ ಈ ಲಗೇಜ್ಡ್ ಏನ ಮತ ಉಂಡು ಅಂಚಿನ ಪನ್ಪಿನ ನಿಕ್ಲೆಗ್ ತೋಚ್ಪಾವೆ. ಎಂಡ್ ಮುಟಲ ತೂಲೆ. ಅನ್ಬಾಕ್ಸ್ ಮಲ್ಪುವೆ. ಆ್ಯಂಡ್ ಸಾರಿ, ಈ ಕಪ್ ಅನ್ಬಾಕ್ಸ್ ಮಲ್ಪೆ. ಜೀವ ಅವೇನೇ ತುಂಬಾಡ್ದಲ್ಲಿ ಇರ್ತದೆ.
ಅನ್ಬಾಕ್ಸ್.
ಒಂದೆಟ್ಟು ಒಂದೊಂಜಿ ಕ್ಯೂಟ್ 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 ಕಪ್ಪು. ಇಂಕ್ ಮಸ್ತ್ ಇಷ್ಟ ಅಂಡ್ ಅಂಚತೆ ತಂದಿನಿ.
ಜ್ಯೂಸೇ ತೊಂದು ಜೊತೆಯ ತಿಂದ್ರೆ ಒಂದು.
ಪೊಂಜೋನ ಕೂಲಿಗೆ ಇರ್ತದೆ ಡಾಕ್ಟ್ರು. ಸಮ ಚಾಕ್ಲೇಟ್ ತಿನ್ಪಲ್ಲ ಐತೆ ಎಡಕಡೆ ಕೂಡ ಇಂದ. ಒಂದೇ ವಿಡಿಯೋ ನಾನು ಡಾಕ್ಟ್ರಿಗೆ ತೋಪವೆ. ಮೆಲ್ಲ ತಿಂದ ಮೆಲ್ಲ ಮೆಲ್ಲ. ಗೈಸ್, ಡಾಕ್ಟ್ರು ಚಾಕ್ಲೇಟ್ ತಿಂತೀಯ ನೀನು ಕೇಂದೇರ ಎಂದೆ ಎಂದು. ಡಾಕ್ಟರ್, ಇವಳು ಇದು ತಿಂತಾಳೆ ರಾತ್ರಿ, ಅದು ಬೆಳಗ್ಗೆ ತಿನ್ನುದಿಲ್ಲ.
ಆಮೇಲೆ ಇದು ನಾಳೆ.
ಆಮೇಲೆ?
ನಾಡ್ದು ಇದು. ಏ ಪಕ್ಕ ನಾಡ್ದು ಇದು, ಆಮೇಲೆ ನಾಡ್ದು ಇದು.
ಆಯ್ತು, ಬ್ರೆಡ್ ಏರು.
ಆಮೇಲೆ ಇದು, ಆಮೇಲೆ ಸಂಜೆ ಇದು ತಿನ್ಲಿಕ್ಕೆ ಬಿಸ್ಕುಟಿ.
ಬಿಸ್ಕುಟಿ.
ಇದು.
ಎನ್ನ ಘಮ ಘಮ ಇದು. ಆ ಎನ್ನ ಅಲೆನಾಡು ಒಂದು ಎನ್ನ ಒಂದು ಕರಂ ಕರಮಿನದು ಡ್ಯೂಟಿ ಮುಗಿತು ಬರ್ತದೆ ತಿನ್ನೋದು. ಎನ್ನ
ಪಿಯರ್ಸ್ ಮೀಯರೆ.
ಆ ಘಮ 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 ಬಂದರೆ ಪಿಯರ್ಸ್.
ಹ್ಮ್.
ಅದು ಕಲರ್ ಕಲರ್ದ ಉಂಟು ತೋಜ.
ಅಮ್ಮ, ಕಣ್ಣು.
Colour colour, what colour do you ಒಂದು ಒಂದು ಎಂತ? ಒಂಜಿ ಯೆಲ್ಲೋ, ಒಂದು ಗ್ರೀನ್, ಸಾರಿ ರೇಡಿಯಂ, ಹಾ ಎಲ್ಲ ಆರೆಂಜ್, ಯೆಲ್ಲೋ, ಗ್ರೀನ್.
ಹ್ಮ್
ಯಾರು ಹೇಳಿಕೊಟ್ಟಿದ್ದು ನಿಮಗೆ ಕಲರ್ಸ್? ಒಂದು colour pink, Pink and ಇದು blue.
pink.
So
Sky blue.
sky blue. So ಇದಿಷ್ಟು ಕಲರ್ ಇದೆ. ಎಂತ ಮಾಡಬೇಕು?
ಸ್ನಾನ ಮಾಡಲಿಕ್ಕೆ.
ಅವಾಂಡು
ಬಕಾವೇನು ಏನ ಮಲ್ಪರೆ ಪುಂದೆ.
ಎಸ್ ಎಸ್ ನೋಡುವಾಗ ತಿನ್ಬೇಕು ತಿನ್ಬೇಕು ಅನಿಸ್ತದೆ ಗೈಸ್.
ತಿಂದು ಬಿಡು.
ಸೊ ಇದು ನನ್ನದು
ಸೀಕ್ರೆಟ್ ಶಾಪ್.
ಸೀಕ್ರೆಟ್ ಪಾನೊಂದು ಶೋ ಮಾಡ್ತೀನಿ. ಆಯ್ತು. ಮತ್ತೆ ನನ್ನದು ಹಲ್ಲು ಪಳಪಳ ಅಂತದೆ, ಅದಕ್ಕೆ ಕಾರಣ ಇದು
ಹಲ್ಲುಜ್ಜಲಿಕ್ಕೆ. ಅದು ಹೌದೇ?
ಒಂದು ಪೊಸದು ಇಷ್ಟು ದಿನ ಇದ್ದಿದ್ದು ಅದು ಓ ಡಾಬರ್ ರೆಡ್ ಅದು.
ಅವೇ. ಹ್ಮ್
ಈಗ ಇದು ದಂತ ಕಾಂತಿ, ಯಾವಾಗೂ ನಗ್ತಾ ಇರ್ತೇನಲ್ಲ ಅದಕ್ಕೆ ಇದು ಅವಾಯ್ತು.
ಹ್ಮ್ ಹ್ಮ್ ಹಲ್ಲು
ಬಕ್ಕ ಇದು ಇದು ಎಂತಕ್ಕೆ
ಏ ವೀಲ್ ಉಲ್ಟಾ ಉಂಡು.
ಇಲ್ಲುಂಟಲ್ಲ. ಆಮೇಲೆ ಇದು
ಅದು ಎಂತಕ್ಕೆ?
ಇದು ನಮ್ಮ ಬಟ್ಟೆ ಘಮ ಘಮ ಅಂತದೆ, ಹಾಗೆ ಪಳಪಳ ಅಂತದೆ.
ಒಂದು ಸರ್ತಿ ಮುಳುಸಿ ತೆಗ್ ಮುಳುಸಿ ಮುಳುಗುಸಿ ತೆಗೆದ್ರೆ ಬಳ ಬಳ ಅಂತದೆ.
ಮುಗೀತು. ಆದ್ಮೇಲೆ ಮರಗಿರಂಗಿದು ಚಿಪ್ಸ್ ಗೈಸ್, ಇದು ಮರಗಿರಂಗಿದು ಚಿಪ್ಸು. ಮತ್ತೆ ಇದು ಕ್ಯೂಟ್ ಇದು
ವಾಟರ್ ಕುಡಿಲಿಕ್ಕೆ ಅದು. ನೈಂಟಿ ಹಾಕಿ ಮಲ್ಕೊಳ್ಳೋದು, ನಿದ್ದೆ ಬರೋದಿಲ್ಲ ಅಲ್ಲ.
ನನ್ನದು ಒಂದು ಪಾರ್ಸೆಲ್ ಉಂಟು ಹನಿ, ಅದು ಹಾಕಿ ಕರಡಿಸಿ ಕುಡಿಲಿಕ್ಕೆ. ಅದು ಹನಿ ಬಿದ್ದದ್ದು ತೋರ್ಬೇಕಲ್ಲ ಅದಕ್ಕೆ.
ಕುಡಿಲಿಕ್ಕೆ.
ಸೊ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಇದು ಬರೀ ಹತ್ತೊಂಬತ್ತು ರೂಪಾಯಿದು.
ಬೇಕಾದ್ರೆ Dmart ಅಲ್ಲಿ ಸಂಪರ್ಕಿಸಿ.
ಹಾ ಎಸ್, ಟನ್ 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 ಅಂದಾಯ್ತು. ಸೊ ಗೈಸ್ ಇದಿಷ್ಟು
ಇದಿಷ್ಟು.
ಎಂತ ಮಾಡುದು ಹಾಕ್ತಾ ಇದ್ದೇನೆ ನಾನು
ಓ ಒಂಡ ಒಂಜಿ ಪಾಸೋನ್ ಮಾರೆ.
ಅಂತ. ಸೊ ಗೈಸ್ ಇದಿಷ್ಟು ನನ್ನದು ಈ ಮಂತ್ ಇದು ಶಾಪಿಂಗ್.
ಕೆಮ್ಮ ಬರೋದು.
ಖಾಲಿ ತಿನ್ನುದು.
ಹ್ಮ್ ಅಷ್ಟೇ.
ಇದು ನನ್ನದು ಸಂಡೇ ವ್ಲಾಗ್, ಸಾರಿ ಗುರುವಾರದ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.
ಅಷ್ಟೇ.
ಇನ್ನು ಎಲ್ಲ ಸೆಟ್ ಮಾಡಿ ಎಲ್ಲ ಮಾಡಲಿಕ್ಕೆ ಉಂಟು. ಸೊ ಅವಳದ್ದು ಕೆಮ್ಮ ಶುರುವಾಗಿದೆ.
ಹ್ಮ್
ನಿಮಗೆ ಸಿಗ್ತೇನೆ ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ bye, good night, love you all.
hmm.